ಹುಟ್ಟು ಕುರುಡನಾದಂತಹ ಧೃತರಾಷ್ಟ್ರನಿಗೆ ಹತಾಶೆ ಕಾಡ್ತಾ ಇರುತ್ತೆ. ಅವನಲ್ಲಿ ಒಳಗಿನ ಒಂದು ಕಲಹ ಅಂತ ಏನಿರುತ್ತೆ, ಪಾಂಡುಕ್ಕಿಂತ ಮುಂಚೆನೇ ಹುಟ್ಟಿದ್ರೂ ಕೂಡ ಕುರುಡನಾದ ಕಾರಣ ಅವನಿಗೆ ಬೇಗನೆ ಅವನಿಗೆ ಸಿಂಹಾಸನ ಸಿಗೋದಿಲ್ಲ, ಕಾಯಲೇಬೇಕಾಗುತ್ತದೆ ಅವನು. ಸೊ ಪಾಂಡುವೇ ಬಿಟ್ಕೊಟ್ಟು ಹೋದ್ಮೇಲೆ ಕಾಡಿಗೆ ಅವನು ತುಂಬ ಸಂತೋಷ ಆಗುತ್ತೆ. ಏಕಂತಂದರೆ ಅಟ್ಲೀಸ್ಟ್ ನನ್ನ ಸಿಂಹಾಸನ ನನಗೆ ಸೇಫ್ ಆಯಿತು ಅಂತಂದ್ಬಿಟ್ಟು. ಆದ ನಂತರ ಪಾಂಡವರು, ಪಾಂಡುವಿನ ಮಕ್ಕಳು ಮತ್ತೆ ವಾಪಸ್ ಹಸ್ತಿನಾಪುರಕ್ಕೆ ಬಂದು ಅವರು ಅಲ್ಲಿ ತಮ್ಮ ಸಾಮರ್ಥ್ಯವನ್ನು ನೋಡಿದಾಗ ಯುಧಿಷ್ಠಿರನ ಗುಣಗಳು, ಧರ್ಮ ನಿಷ್ಠತೆಯನ್ನು ನೋಡಿಬಿಟ್ಟು ಮತ್ತೆ ಅವನಿಗೆ ಕಾಡಲಿಕ್ಕೆ ಶುರುವಾಗುತ್ತೆ. ದುರ್ಯೋಧನನ ಹಾದಿನಲ್ಲಿ ಇವರೆಲ್ಲ ಒಂದು ಮುಳ್ಳು, ಪಾಂಡವರ ಮಕ್ಕಳು ಎಲ್ಲ ಪಾಂಡುವಿನ ಮಕ್ಕಳು ಒಂದು ಮುಳ್ಳಿದ್ದ ಹಾಗೆ ಅಂತ ಅವನು ಪ್ರತಿಯೊಂದು ಕ್ಷಣದಲ್ಲಿ ದ ಒಂದೊಂದು ಕೆಟ್ಟ ಘಟನೆಗಳಿಗೆ ಟ್ರಿಗರ್ ಆಗ್ತಾ ಹೋಗುತ್ತೆ ಧೃತರಾಷ್ಟ್ರನ ಮನಸ್ಸು. ಅವನ ದುರ್ಯೋಧನನ ಹಾದಿನಲ್ಲಿ ಬರೋ ಮುಳ್ಳನ್ನೆಲ್ಲ ತೆಗ್ದು ಹಾಕಬೇಕು ಅಂತಂದ್ಬಿಟ್ಟು ಅವನು ಎಲ್ಲ ರೀತಿಯಿಂದನೂ ಕೂಡ ಪ್ರಯತ್ನ ಪಡ್ತಾ ಹೋಗ್ತಾನೆ. ಅವನಿಗೆ ಏನಪ್ಪ ಅಂತಂದರೆ ಯುಧಿಷ್ಠಿರನ ಒಂದು ಮೇಲೂ ಕೂಡ ಒಂದು ನನ್ನ ಸಿಂಹಾಸನ, ಯುಧಿಷ್ಠಿರ ಬದುಕಿದ್ದರೆ, ಕುಂತಿಯ ಮಕ್ಕಳು ಬದುಕಿದ್ದರೆ ನನ್ನ ಸಿಂಹಾಸನ ಮುಂದೆ ನನ್ನ ಮಕ್ಕಳು ರಾಜ್ಯಾಡಳಿತಕ್ಕೆ ತೊಂದರೆ ಆಗುತ್ತದೆ ಅಂತ ಹೇಳಿಬಿಟ್ಟು ಎಲ್ಲ ರೀತಿಯಾಗಿ ಮಹಾಭಾರತದಂಥ ಲಾಂಗೆಸ್ಟ್ ವಾರ್ನಲ್ಲಿ ಅದು ಪರಿಣಾಮಕ್ಕೆ ಉಂಟಾಗುತ್ತೆ, ಅನಿವಾರ್ಯಕ್ಕೆ ಉಂಟಾಗುತ್ತೆ. ಸೊ ಅವನಿಗೆ ಏನಪ್ಪ ಅಂತಂದರೆ ಅವನು ಸಿಂಬಲ್ ಆಫ್ ಅವ್ರ ಡ್ಯುಯಾಲಿಟಿ, ದ್ವಂದ್ವ ಕಾಡ್ತಾ ಇರುತ್ತೆ, ಒಳಗೆ ಇನ್ನರ್ ಕಾನ್ಫ್ಲಿಕ್ಟ್ ಉಂಟಾಗಿರುತ್ತೆ, ಭೀಷ್ಮನ ಭಯ ಇರುತ್ತೆ, ಮತ್ತು ವಿದುರನ ಒಂದು ಬುದ್ಧಿವಂತಿಕೆ, ಅವನ ಒಂದು ಪ್ರೈಮ್ ಮಿನಿಸ್ಟರ್ ಗಿರಿ ಅಂತ ಏನಿರುತ್ತೆ, ಒಂದು ಮಂತ್ರಿ ಅವನು ಹೇಳೋ ಮಾತುಗಳು ಕೂಡ ಅವನು ಆಲಿಸೋದಕ್ಕೆ ರೆಡಿಯಾಗಿರೋದಿಲ್ಲ. ಆಮೇಲೆ ಯುಧಿಷ್ಠಿರಿಂದ ಭಯ, ಮತ್ತು ಎಲ್ಲ ಪ್ರಜೆಗಳಿಗೆ ಕುರುಡ ರಾಜನಕ್ಕಿಂತ ಒಬ್ಬ ಫಿಟ್ ರಾಜ ಬೇಕು ಕುರುವಂಶಕ್ಕೆ ಅಂತ ಅವರು ತುಂಬ ಆಸೆ ಪಡ್ತಿರ್ತಾರೆ ಎಲ್ಲ ಪ್ರಜೆಗಳು. ಹಾಗಾಗಿ ಎಲ್ಲ ಸಿಟಿಸನ್ಸು ಯಾರಿಗೆ ಪಾಂಡವರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಜನರು ನೋಡ್ತಾ ಇರ್ತಾರೆ, ಯಾಕಂದ್ರೆ ದುರ್ಯೋಧನನಂಥವರು ದುಷ್ಟರು ಎಷ್ಟು ಅಲ್ಲಿ ಹಾನಿಯನ್ನು ಉಂಟು ಮಾಡ್ತಿದ್ದಾರೆ. ಬಾಲ್ಯದಿಂದನೂ ಕೂಡ ಭೀಷ್ಮನನ್ನು ಭೀಷ್ಮನ ಒಂದು ಮಾರ್ಗದರ್ಶನ, ದ್ರೋಣರಂತಹ ಶಸ್ತ್ರದಲ್ಲಿ ನಿಪುಣರಾದಂಥ ದ್ರೋಣರಂಥ ವಿದ್ಯೆ ಕಲ್ತ್ರೂ ಕೂಡ ಅವರಲ್ಲಿರುವಂತಹ ಒಂದು ಕೆಟ್ಟ ಗುಣಗಳನ್ನು ಯಾರಿಂದನೂ ಹೋಗಲಾಡ್ಸೋದಕ್ಕೆ ಸಾಧ್ಯ ಇಲ್ಲ. ಕೃಷ್ಣನನ್ನೇ ಪರಮಾತ್ಮನೇ ಬಂಧಿಸೋಕ್ಕೆ ಹೊರಟಂಥ ದುರ್ಯೋಧನ ಎಷ್ಟು ಮೂರ್ಖರು ಅಂತ ನಮಗೆ ಅನಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಸ ಪ್ರಜೆಗಳು ಕೂಡ ಸ ಬೆಂಬಲ ಪಾಂಡವರ ಮಕ್ಕಳಿಗೆ, ಪಾಂಡುವಿನ ಮಕ್ಕಳಿಗೆ, ಪಾಂಡವರಿಗೆ ಕೊಡ್ತಾ ಹೋದಂಗೆ ಯುಧಿಷ್ಠಿರನಿಗೆ ಮನಸ್ಸಲ್ಲೇ ಭೀಷ್ಮನಿಂದ ಒಂದು ಭಯ ಇರುತ್ತೆ, ಎಲ್ಲಿ ನಾನು ಹಸ್ತಿನಾಪುರ ನನ್ನ ಮಕ್ಕಳಿಗೆ ಆಗುತ್ತೋ, ಅನ್ಯಾಯ ಆಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು. ಆಮೇಲೆ ವಿದುರ ಮತ್ತು ಸಂಜಯರು ಕೂಡ ಒಂದು ನೀತಿಯ ಒಂದು ನೈತಿಕ ನೆಲೆಯಲ್ಲಿ ಅವನಿಗೆ ಬುದ್ಧಿವಾದ ಹೇಳ್ತಾ ಹೋಗ್ತಾರೆ. ಸೊ ಆದರೂ ಕೂಡ ಅವರು ಕೇಳೋದಿಲ್ಲ. ಆಮೇಲೆ ಅಲ್ಲಿ ಏನಾಗುತ್ತೆ, ಮಹಾಭಾರತದಲ್ಲಿ ಸಾಕಷ್ಟು ಅಲಯನ್ಸ್ ಉಂಟಾಗಿ ಒಪ್ಪಂದ ಉಂಟಾಗಿರುತ್ತೆ. ಪಾಂಡವರ ಕಡೆಗೆ ಮನಸ್ಸಿಟ್ಟು ಪಾಂಡವರನ್ನ ಒಂದು ಒಂದು ಗೆಲ್ಲಿಸ್ಲಿಕ್ಕೋಸ್ಕರನೇ ಆ ದ್ರುಪದರ ಪಾಂಚಾಲ ರಾಜನ ಒಂದು ಏನು ಸೈನ್ಯ ಬಂದಿರ್ತದೆ. ಆಮೇಲೆ ಕೃಷ್ಣನ ಪರಮಾತ್ಮನ ಸಾರಥ್ಯ ಇರುತ್ತದೆ. ನಂತರ ಮತ್ತು ಅವ್ರಿಗೆ ಏನಪ್ಪ ಅಂತಂದರೆ.
ಅಲ್ಲಿ ವಿರಾಟ ರಾಜನ ಒಂದು ಇದಿರುತ್ತೆ. ಆಮೇಲೆ ಈ ಕಡೆಗೆ ದುರ್ಯೋಧನನ ಕಡೆ, ಕುರು ಕೌರವರ ಕಡೆ ಇರುವಂಥ ದ್ರೋಣ ಮತ್ತು ಭೀಷ್ಮರ ಮನಸ್ಸು ಕೂಡ ಪಾಂಡವರ ಕಡೆ ಎಳಿತಾ ಇರುತ್ತದೆ. ಹಾಗಾಗಿ ಇದು ಎಲ್ಲರ ಕಾರಣ ಅವ್ರು ಅವನಿಗೆ ತುಂಬಾ ಏನಾಗಿರುತ್ತೆ, ಆತಂಕ ಉಂಟಾಗಿ ಮೊದಲ ಭಗವದ್ಗೀತೆ ಮೊದಲನೇ ಶ್ಲೋಕದಲ್ಲಿ ಅವನು ಆ ರೀತಿ ಆತಂಕದಿಂದ ಕೇಳುತ್ತಾ ಹೋಗುತ್ತಾನೆ ಪ್ರಶ್ನೆಗಳನ್ನ ಸಂಜಯನಿಗೆ. ಸಾಕ್ಷಾತ್ ವ್ಯಾಸ ಮಹರ್ಷಿಗಳೇ ಧೃತರಾಷ್ಟ್ರನಿಗೆ ಸಾಕಷ್ಟು ವರಗಳನ್ನ ಕೊಟ್ಟಿರ್ತಾರೆ. ಏನಪ್ಪ ಅಂತಂದರೆ, ಅವನಲ್ಲಿ ಅವನು ದೈಹಿಕವಾಗಿ ಅವನು ಹೊರನೋಟಕ್ಕೆ ಕುರುಡನಾಗಿದ್ದರೂ ಕೂಡ ಒಂದು ಕಬ್ಬಿಣವನ್ನೇ ಕ ಕ್ರಷ್ ಮಾಡುವಂತಹ, ಕಬ್ಬಿಣವನ್ನೇ ಚೂರು ಚೂರು ಮಾಡುವಂತಹ ಒಂದು ಶಕ್ತಿ ಅವನಲ್ಲಿ ಇರುತ್ತೆ. ಸಾವಿರ ಆನೆಗಳ ಬಲವನ್ನು ಅವನನ್ನು ಅವನು ಹೊಂದಿರ್ತಾನೆ. ಆದರೂ ಕೂಡ ಅವನು ತಗೊಂಡು ತಾನು ತೆಗೆದುಕೊಳ್ಳುವಂತಹ ರಾಜನಾದ ಮೇಲೆ, ಹಸ್ತಿನಾಪುರದ ರಾಜನ ಮೇಲೆ ತಾನು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಅದು ಇಮೋಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಹೊರತು ರಾಜನೀತಿಯ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಸೊ ಈ ಒಂದು ಕೆಟ್ಟ ರಾಜಕಾರಣವನ್ನು ಅವನು ಮಾಡ್ತಾ ಹೋಗ್ತಾನೆ ತನ್ನ ದುಷ್ಟ ಮಕ್ಕಳನ್ನು ಹಿಡಿದುಕೊಂಡು. ಸೊ ಹಾಗಾಗಿ ಇದು ಪ್ರಜೆಗಳಿಗೂ ಕೂಡ ಏನಾಗುತ್ತೆ ಅಂದರೆ, ಇವನು ಸರಿಯಾದ ರಾಜ ಅಲ್ಲ, ಕುರು ಡೈನಾಸ್ಟಿಗೆ, ಕುರು ವಂಶಕ್ಕೆ ಒಬ್ಬ ಒಳ್ಳೆಯ ರಾಜನ ಒಂದು ಅಗತ್ಯ ಇದೆ ಅಂತ ಜನರು ಕೂಡ ಥಿಂಕ್ ಮಾಡ್ತಾ ಹೋಗ್ತಾರೆ. ಅವ್ನು ಕುರುಡನಾಗಿದ್ದರೆ ಅವನಿಗೆ ರಾಜ್ಯದ ಪಟ್ಟ ಸಿಕ್ಕುತ್ತೆ. ಆದರೂ ಕೂಡ ಅವ್ನು ಮನಸ್ಸು ಮಾಡಿದರೆ ಎಷ್ಟೊಂದು ತನ್ನ ಗೊಂದಲದಿಂದ ಹೊರಗೆ ಬಂದು ಒಳ್ಳೆಯ ಹೆಸರು ಮಾಡ್ಬೋದಾಗಿತ್ತು, ಒಳ್ಳೆ ದೊಡ್ಡ ರಾಜ ಅಂತ ಹೇಳಿಬಿಟ್ಟು ಪಾಂಡುವಿನ ನಂತರ. ಆದರೆ ಅವನು ಆ ಥರ ಮಾಡಲಿಲ್ಲ. ಯಾಕಂದರೆ ಅವನಲ್ಲಿ ದುರಾಸೆ ಮತ್ತು ಅಧಿಕಾರ ಮೋಹ, ಮಕ್ಕಳ ಮೇಲಿರೋ ಕುರುಡು ಪ್ರೀತಿ ಅವನನ್ನ ವಿನಾಶದ ಕಡೆಗೆ ಎಳೆದುಕೊಂಡು ಹೋಗುತ್ತೆ. ಆಮೇಲೆ ವಿಚಿತ್ರ ವೀರ್ಯನ ದೊಡ್ಡ ಮಗನಾದರೂ ಕೂಡ ಅವನಿಗೆ ಸ್ಟಾರ್ಟಿಂಗ್ ಕುರುಡತ್ವದಿಂದ ಸಿಂಹಾಸನ ತಪ್ಪಿ ಹೋಯಿತು ಅನ್ನೋ ಒಂದು ಮನಸ್ಸಲ್ಲಿ ಅವನಲ್ಲಿ ಉಳಿದು ಹೋಗುತ್ತೆ. ಸೊ ಹಾಗಾಗಿ ತನ್ನ ಮಕ್ಕಳು ತಪ್ಪು ಮಾಡ್ತಾಯಿದ್ರೂ ಕೂಡ ಯಾವತ್ತೂ ಅವನು ಅದನ್ನು ಶಿಕ್ಷಿಸೋದಿಲ್ಲ, ತನ್ನ ಮಕ್ಕಳನ್ನು ಶಿಕ್ಷಿಸೋದಿಲ್ಲ. ಖಂಡನೆ ಮತ್ತು ವನವಾಸ ಎಲ್ಲ ಪಾಂಡವರಿಗೆ ಅಲ್ಲಿ ಇರ್ತಾ ಹೋಗುತ್ತದೆ. ಸೊ ಇದೆಲ್ಲ ನೋಡಿದಾಗ ಸಾಕ್ಷಾತ್ ಪರಮಾತ್ಮನೇ ಅವನ ಸಹಾಯಕ್ಕೆ, ಪಾಂಡವರ ಸಹಾಯಕ್ಕೆ ಬರುತ್ತಾನೆ. ಧೃತರಾಷ್ಟ್ರ ಅಂದರೆ ಅರ್ಥನೇ ಧೃತ ಅಂತಂದರೆ ಹಿಡಿದಿರುವಂತಹ, ಹಿಡಿದಿರುವಂಥ, ಬೆಂಬಲದಿಂದ ಹೋಗುವಂತಹ. ಹಾಗಾಗಿ ಅಲ್ಲಿ ಸಿಂಹಾಸನವನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅನ್ನೋದೇ ಧೃತರಾಷ್ಟ್ರನ ಒಂದು ಮುಖ್ಯ ಉದ್ದೇಶ. ಅವನ ಜೀವನದ ಗುರಿನೇ ತನ್ನ ಮಕ್ಕಳೇ ಮುಂದಿನ ರಾಜರಾಗಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಮುಂಚೆನೇ ಪಾಂಡುವಿನಿಂದ ವಂಚಿತರಾಗಿ ವಂಚಿತನಾಗಿರ್ತಾನೆ ಅವನು ಸಿಂಹಾಸನದಿಂದ. ಅಷ್ಟೊಂದು ಆ್ಯಂಬಿಷಿಯಸ್, ಅಷ್ಟೊಂದು ಅವನಿಗೆ ಇರುತ್ತೆ ಒಂದು ಆ್ಯಂಬಿಷನ್ ರಾಜನಾಗಬೇಕು ಅಂತ, ಅದು ತಪ್ಪಿ ಹೋಗಿರುತ್ತದೆ. ಓಕೆ, ಸೊ ಆಮೇಲೆ ನೂರ ಒಂದು ಮಕ್ಕಳು ಹುಟ್ಟಿದಾಗ ಕೂಡ ನಮ್ಗೆ ಎಷ್ಟು ಅದು ಅಸಹಜ ಅನ್ಸೋಕ್ಕೆ ಶುರುವಾಗುತ್ತೆ ಸೈಂಟಿಫಿಕಲಿ. ಬಟ್ ಅದು ದುರ್ವಾಸ ಮ ಸಾರಿ ವ್ಯಾಸ ಮಹರ್ಷಿಗಳೇ ವರವನ್ನು ಕೊಟ್ಟಿರ್ತಾರೆ ಗಾಂಧಾರಿಗೆ, ನೀನು ನೂರ ಒಂದು ಮಕ್ಕಳಿಗೆ ಜನ್ಮ ಕೊಡ್ತೀಯ ಅಂತ ಹೇಳಿಬಿಟ್ಟು. ಪಾಂಡುವಿಗಿಂತ ಮುಂಚೆನೇ ಧೃತರಾಷ್ಟ್ರನ ಮದುವೆ ಆಗಿರುತ್ತದೆ. ಹಾಗಾಗಿ ನನ್ನ ಮಕ್ಕಳು ಬೇಗ ಹುಟ್ಟುಬಿಟ್ರೆ ಅವ್ರನ್ನೇ ಉತ್ತ ಉತ್ತರಾಧಿಕಾರಿ ಆಗುತ್ತೆ ಅಂತ ಬಹಳ ಕಾಯ್ತಾ ಇರ್ತಾನೆ. ಅದರಲ್ಲೂ ಕೂಡ ಅಲ್ಲಿ ಮಿಸ್ ಆಗುತ್ತೆ. ಯಾಕಂತಂದರೆ ಫಸ್ಟ್ ಹುಟ್ಟಿದ್ದು ಕುರುವಂಶದಲ್ಲಿ ಯುಧಿಷ್ಠಿರ ಹುಟ್ಟುತ್ತಾ ಹೋಗುತ್ತೆ ಹುಟ್ಟುತ್ತಾನೆ. ಪಾಂಡುಗೆ ಮಕ್ಕಳಾಗ್ತಾರೆ ಹೊರತು ದುರ್ಯೋಧನನ ಹುಟ್ಟೋದು ನಂತರನೇ ದುರ್ಯೋಧನ ಹುಟ್ಟೋದು ಯುಧಿಷ್ಠಿರನ ನಂತರನೇ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಗಾಂಧಾರಿ ಮತ್ತು ಧೃತರಾಷ್ಟ್ರನಿಗೆ ಪಾಂಡುವಿಗೆ ಮಗು ಜನನ ಆಯಿತು ಅಂದ ತಕ್ಷಣವೇ ಅವಳು ಕೂಡ ಪ ಬಸರಿ ಇರ್ತಾಳೆ, ಯಾರು ಗಾಂಧಾರಿ. ವ್ಯಾಸ ಮಹರ್ಷಿಗಳೇ ನೀನು ನೂರು ಮಕ್ಕಳಿಗೆ ಜನ್ಮ ಕೊಡ್ತೀಯ ಅಂತ ಅವರು ವರವನ್ನು ಕೊಟ್ಟಿರ್ತಾರೆ. ಹಾಗೆ ಸಂತೋಷದಿಂದ ಇರ್ತಾರೆ. ಪಾಂಡವರಿಗೆ ಯಾವಾಗ ಯುಧಿಷ್ಠಿರ ಹುಟ್ಟಿದ ಅಂತ ಸುದ್ದಿ ಕೇಳಿದ ತಕ್ಷಣವೇ ಗಾಂಧಾರಿ ಏನು ಮಾಡ್ತಾಳೆ, ಸಿಟ್ಟಿನಿಂದ ಒಂದು ಭಯ, ಒಂದು ಸಿಟ್ಟಿನಿಂದ ಮತ್ತು ರೋಷದಿಂದ ತನ್ನ ಹೊಟ್ಟೆಯನ್ನು, ಹೊಕ್ಕಳನ್ನು ಗೋಡೆಗೆ ತಾಕಿಸಿಕೊಂಡಾಗ ಸಿಟ್ಟಿನಿಂದ ಅಲ್ಲಿ ಏನಾಗುತ್ತೆ, ಆ ಗರ್ಭವು ಏನಾಗುತ್ತೆ, ಶೇಕ್ ಆಗುತ್ತೆ. ಗರ್ಭ ಶೇಕಾಗಿ ಅವಳು ಒಂದು ದೊಡ್ಡ ಮಾಂಸದ ಮುದ್ದೆಗೆ ಜನ್ಮ ಕೊಟ್ಬಿಡ್ತಾಳೆ. ಆಗ ವ್ಯಾಸ ಮಹರ್ಷಿಗಳು ಬಂದು ಆ ಒಂದು ಸಮಸ್ಯೆನ ಬಗೆಹರಿಸ್ತಾರೆ. ಆ ಒಂದು ದೊಡ್ಡ ಮಾಂಸದ ಮುದ್ದೆಯನ್ನು ಅವರು ನೂರು ತುಂಡುಗಳಾಗಿ ಅದನ್ನು ಶೇಖರಿಸಿ ಒಂದು ತುಪ್ಪದ ಒಂದು ಮಡಿಕೆಗಳಲ್ಲಿ ಶೇಖರಿಸಿ ಅದು ಎರಡು ವರ್ಷಗಳ ಕಾಲ ಹಾಗೆ ಇಡ್ತಾರೆ. ನಂತರ ಅಲ್ಲಿ ಏನಾಗುತ್ತೆ, ಎರಡು ವರ್ಷದ ನಂತರ ಆ ಒಂದು ನೂರು ಮತ್ತು ನೂರ ಒಂದು, ಒಂದು ಗ ನೂರು ಗಂಡು ಮಕ್ಕಳು ಮತ್ತು ಒಂದು ಹೆಣ್ಣು ಮಗುವಿನ.